ನೈಸ್.
ಮೊದಲನೇ ಫೋಟೋ.
ಇದು ಟಗರುದು ಕುಂಬಳಕಾಯಿ.
ಓಕೆ.
ನಾನು ಸರ್, ಸೂರಿ ಸರ್, ಟಗರು ದಿನದ ಕುಂಬಳಕಾಯಿ ಇದು ಬಂಡಿ ಮಕ್ಕಳ ಕುಂಬಳಕಾಯಿ ಹೊಡೆದಾಗ ಅಲ್ಲಿ ಸರ್ ಜೊತೆ ತೆಗೆದಿದ್ದ ಫೋಟೋ.
ಹ್ಞೂ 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 ತಗೊಂಡಿರೋದು.
ಎಸ್.
ಓಕೆ, ನೆಕ್ಸ್ಟ್ ಫೋಟೋ ಬಂದು
ಇದು ಟಗರಲ್ಲಿ ಒಂದು ಮಾಂಟೇಜ್ ಬರುತ್ತೆ, ಅದರಲ್ಲಿ ನಾನು ಸ್ಲೇಟ್ ಇಟ್ಕೊಂಡು ನಿಂತಿರೋ ಥರದ್ದು ಒಂದು ಮಾಂಟೇಜ್ ಹೋಗುತ್ತೆ.
ಹ್ಞೂ ಹ್ಞೂ ಹೌದು.
ನಮ್ಮ ಅಪ್ಪನ ಹೆಸರು ನನ್ನ ಹೆಸರು ಎಲ್ಲ ಏನೋ ಬಂದು ಆ
ಹ್ಞೂ
ಹ್ಮ್ ಹ್ಮ್.
ಶೂಟ್ ಟೈಮ್ ಇದು.
ಓಕೆ.
ರಿಯಲ್ದಲ್ಲ ಅದು.
ಓಹ್, ನಾನು ರಿಯಲ್ ಸಾಫ್ಟ್ವೇರ್ ಇಂಜಿನಿಯರ್ ಗುರು, ಸಾಫ್ಟ್ವೇರ್ ಇಂಜಿನಿಯರ್ ನಾನು.
ಈ ಥರದ ತಮ್ನೇಲ್ಗಳ ಬಗ್ಗೆ ಏನು ಹೇಳ್ತೀರಾ ಅಂತ?
ನೋಡಿ ಹೆಂಗೆ
ಎಲ್ಲ ಆ್ಯಕ್ಚುಲಿ ನಾನು ಬಿಟ್ಟೆ. ಹೌದು ಹೌದು ಸರ್, ನಾನು ಈಗ ರಿಲೀಸ್ ಆಗಬೇಕಾಗಿರೋದು ಒಂದು 35 ಸಿನಿಮಾ ಇದೆ.
ಓಕೆ, ಹೇಳಿ, ಯಾವ್ಯಾವ ಯಾವ್ಯಾವ ಚಿತ್ರ ಬಗ್ಗೆ ಹೇಳಿ. ಹ್ಞೂ ಹ್ಞೂ
ಈ ಇಂಟರ್ವ್ಯೂ ಮಾಡಿದ್ದು ಸಲಗ ಟೈಮಲ್ಲಿ, ಅದು ದೇವರಣೆಗೂ ನೆನಪಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಏನೋ ಕೆಲಸನೇ ಇಲ್ಲದೆ ಸುಳ್ಳೆಲ್ಲ ಹೇಳಲ್ಲ.
ಹೌದು ಹೌದು.
ಆ ಟೈಮಲ್ಲಿ ಬಿಟ್ಟಿದ್ದೆ, because date clash ಆಗಿ ಬಿಟ್ಟಿದ್ದೆ ಒಂದು 3 ಸಿನಿಮಾ ಬಿಟ್ಟು.
ಹಾಂ,
ಇದು ಸಲಗ ಇಂಟರ್ವ್ಯೂ ಟೈಮ್. ಹಾಂ,
ಓಕೆ. ಪ್ರೀತಿಯಿಂದ ಬಂದ ಅಭಿಮಾನಿ Cockroach Sudhi ನೋಡಿ ಕಣ್ಣೀರು ಹಾಕು.
ಇದು ಚಂದನ್ ಸರ್ ಸುವರ್ಣ ನ್ಯೂಸಲ್ಲಿದ್ದರು.
ಹಾಂ,
ನಂದೊಂದು ಆಫೀಸ್ ಇದೆ, ಅದು ಯಾರಿಗೂ ಗೊತ್ತಿಲ್ಲ.
ಓಕೆ.
ಇದು ಯಾವುದು ಅವ್ರು ಪ್ರ್ಯಾಂಕ್ ಮಾಡಿದ್ದಿದ್ದು.
ಹ್ಞೂ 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 ಹ್ಞೂ
ನನ್ಗೆ ಅವಾಗಲೇ ಗೊತ್ತು ಇದೇನೋ ಇವ್ರದೇ ಎಲ್ಲ, ಇದು ಏನೋ ಇವರೇ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ.
ಮಾಡಿ.
Because office ಯಾರಿಗೂ ಗೊತ್ತೇ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿ ಬಂದಿದ್ದು ನಂಗೆ ಅದ್ರ ಮೊದಲು ಗೊತ್ತಾಗ್ಲಿಲ್ಲ, ಇದು ಯಾವ್ದು ಹುಡುಗಿ ಹುಚ್ಚುಚ್ಚಂಗೆ ಆಡ್ತಾ ಇತ್ತಲ್ಲ ಬಂದು, ಮೊದಲೇ ನಮಗಿರೋ ಇದಕ್ಕೆ ಇದು ಬೇರೆ ಯಾವ್ದು ಅಂಟ್ಕೋತಾ ಇದ್ದಲ್ಲ ಅಂತ.
ಹ್ಞೂ.
ಆಮೇಲೆ ಅದೇ ಪ್ರ್ಯಾಂಕ್ ಅಂತ ಅದು ಆ ಇಂಟರ್ವ್ಯೂ ಅಲ್ಲೇ ಬಂತು. ಚಂದನ್ ಸರ್ದು ಸುವರ್ಣ ನ್ಯೂಸ್ದು.
ಸೊ ನಿಮ್ಮ ಕೈಯಲ್ಲಿ ಇನ್ನೂ 30 ಚಿತ್ರಗಳಿದೆ ಅಂತ ಕೇಳ್ಪಟ್ವಿ.
ಅಂದರೆ ರಿಲೀಸ್ಗಿರೋದು. ಹಾಂ, ಒಂದು 33 ಇರ್ಬೋದು, ಗೊತ್ತಿಲ್ಲ ಸರ್.
ಹಾಂ, ಹೌದೌದು. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಕೆಲಸ ಕೊಟ್ಟಿದ್ದಾರೆ, ಕೆಲಸ ಮಾಡ್ತಿದ್ದೀನಿ, ಅದು ಮಾಡಿಸ್ಕೋತಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡ್ತಿರೋದಲ್ಲ, ಸಿನಿಮಾ ಮಾಡಿಸ್ಕೊತಿದ್ದೆ.
ಓಕೆ.
ಈಗ ಅದೇ ಎಲ್ಲ ಕಂಪ್ಲೀಟ್ ಆಗಿ ಮುಗ್ದಿರೋದು ಒಂದು 33 ಸಿನಿಮಾ ಇದೆ.
ಹ್ಞೂ
ಈಗ ಒಂದು 10 ಸಿನಿಮಾ ಕೆಲಸ ಮಾಡ್ತಿದ್ದೀನಿ, ಈಗ ಅದು ನಡೀತಿದೆ, ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಹಾಂ, ಇದು ಇವರು ಅದು RJ Pradeep ಅವ್ರ ಸ್ಟುಡಿಯೋಲಿ ನಾನು ಶಿವಣ್ಣ ತಗೊಂಡಿದ್ದೆ.
ಹ್ಞೂ ಹ್ಞೂ
RJ Pradeep ಅವ್ರ ಸ್ಟುಡಿಯೋ ಇದು.
ಓಕೆ.
ನಾನು ಶಿವಣ್ಣ ಅವ್ರು ಇನ್ನೊಬ್ರು, ಅವ್ರ ಹೆಸರು ಮರ್ತೋಯ್ತು ನನಗೆ, ನಾವು ಒಟ್ಟಿಗೆ ತಗೊಂಡಿದ್ದು.
ಹ್ಞೂ ಓಕೆ. ಹಾಂ, ಇದಂತೂ ಅನ್ಫರ್ಗೆಟಬಲ್, ಯಾಕಂದ್ರೆ ಮರೆಯೋಂಗೆ ಇಲ್ಲ.
ಇದು ಟಗರು ಶೂಟಿಂಗ್ ಟೈಮಲ್ಲಿ ನಾನು ಧನು ವಸಿ ಫ್ರೀ ಟೈಮಲ್ಲಿ ತೆಗೆದ ಫೋಟೋ ಇದು ಸೆಟ್ಟಲ್ಲಿ.
ಹ್ಞೂ ನೆನ್ಸ್ಕೊಂತಿರ್ತೀರಾ ಅವಾಗ ಸೆಟ್ಟು?
ಹಾಂ ಸರ್, ನಾವು 3 ಜನ ಸಿಗ್ತೀವಿ, ಒಟ್ಟಿಗೆ ಕೆಲಸನೂ ಮಾಡ್ತೇವೆ. ನಾನು ವಸಿ 2 ಸಿನಿಮಾ ಮಾಡಿದ್ವಿ ಈಗ ಜೊತೆಲಿ.
ಹ್ಞೂ ಇದು ಸಖತ್ತಾಗಿದೆ, ಇದ್ರ ಬಗ್ಗೆ ನೀವು ಹೇಳಲೇಬೇಕು, ಮೂರು ಹೇಳ್ಬೇಕು.
ಹಾಂ, ಮಾತಾಡ್ತಿರ್ತೀವಿ. ಇದು ಆದರೆ ಇದೊಂದು ಹೇಳಲೇಬೇಕು, because ಇವತ್ತಿನ ಪೀಳಿಗೆಗೆ ಎಷ್ಟೊಂದು ಜನಕ್ಕೆ ಈ ಅದೃಷ್ಟ ಇಲ್ಲ, ಮುಂದೆ ಈ ಅದೃಷ್ಟ ಸಿಗೋದು ಇಲ್ಲ.
ನನಗೆ ಇಲ್ಲ.
ಓಕೆ, ಈ ಅದೃಷ್ಟ ಸಿಗೋದು ಇಲ್ಲ. Because ದೊಡ್ಡ ಮನೆ 3 ಮಕ್ಕಳ ಜೊತೆ ಕೆಲಸ ಮಾಡಿರೋದು ಒಂದು ಭಯಂಕರ ಖುಷಿ ಇದೆ. ಈಗ ಮಿಕ್ದವ್ರಿಗೆ ಯಾರಿಗೂ ಇದು ಇವತ್ತಿನ ಪೀಳಿಗೆ ಅವ್ರಿಗೆ ಈ ಅದೃಷ್ಟನೇ ಸಿಗಲ್ಲ ಅನ್ಸುತ್ತೆ. ಟಗರುಲಿ ಶಿವಣ್ಣನ ಜೊತೆ ಮಾಡಿದೆ, Appu ಸರ್ ಜೊತೆ 4 ಸಿನಿಮಾ ಮಾಡಿದೆ, ರಾಘಣ್ಣನ ಜೊತೆ ಒಂದು ಆಧುನಿಕ ಶ್ರವಣಕುಮಾರ ಅಂತ ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಇವತ್ತಿನ ಒಂದಷ್ಟು ಆರ್ಟಿಸ್ಟ್ಗಳಲ್ಲಿ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ, ಈ ಮೂರು ಜನ ಜೊತೆ ಕೆಲಸ ಮಾಡಿದ್ದೀನಿ. ಅದರಲ್ಲಿ Appu ಸರ್ ನನ್ನ ಭಯಂಕರ ಫೇವ್ರೇಟ್. ನನ್ನ ಅವ್ರ ಒಡನಾಟನೇ ಬೇರೆ ಇತ್ತು, ತುಂಬ ಬೇರೆ ಇತ್ತು.
ಹ್ಞೂ ಹ್ಞೂ
ಅದೀಗ ಅವರಿಲ್ಲ, ನಾನು ಒಬ್ಬನೇ ಹೇಳ್ಕೊಂಡ್ರೆ ತಪ್ಪಾಗುತ್ತೆ. ಅವ್ರು ಇದ್ದಾಗಲೂ ನಾನು ಅವ್ರ ಬಗ್ಗೆ ತುಂಬ ಹೇಳಿದ್ದೆ. ಆಗ ಒಂದು ಸ್ವಲ್ಪ ಬೇರೆ ಬೇರೆ ಥರ ಅಂದರು. ಆಮೇಲೆ ಅವ್ರು ಹೋದ್ಮೇಲೆ ಎಲ್ಲರಿಗೂ ಗೊತ್ತಾಯ್ತಿಲ್ಲ ಈ ಹುಡುಗ ಹೇಳಿದ್ದು ನಿಜ ಅಂತ, because ಅಷ್ಟು ಹತ್ರದಿಂದ ನೋಡಿದ್ದೀನಿ. Appu ಅವರು ದೇವರು ಅಷ್ಟೆ.
ಹೌದು ಸರ್.
ಎಸ್
ಯಾ, ಹಾಗೆ ಕೊನೆಯದಾಗಿ ಜುಲೈ 19 ಮೂವಿ ರಿಲೀಸ್ ಆಗ್ತಾ ಇದೆ.
ಎಸ್
ಸೊ ವೀಕ್ಷಕರಿಗೆ ಏನು ಹೇಳ್ತೀರಾ?
ಹಾಂ, ಅದೇ ಈಗ ನಾವು ಏನೋ ಬೇರೆ ಮಾಡಿದ್ದೀವಿ, ಅದ್ಭುತವಾಗಿ ಮಾಡ್ಬಿಟ್ಟಿದ್ದೀವಿ, ಕಷ್ಟಪಟ್ಬಿಟ್ಟಿದ್ದೀವಿ, ಹಿಂಗೆಲ್ಲ ಹೇಳಿದ್ರೆ ಅದು ತಪ್ಪಾಗುತ್ತೆ. ಎಲ್ಲ ಸಿನಿಮಾನೂ ಕಷ್ಟಪಟ್ಟೇ ಆಗೋದು, ತುಂಬ ಖುಷಿಲಿ ಯಾವುದೂ ಆಗಲ್ಲ. ಹೌದು, ತುಂಬ ಇಷ್ಟ ಇದ್ದೇ ಆಗುತ್ತೆ, ಆದರೆ ತುಂಬ ಕಷ್ಟ ಇರುತ್ತೆ. ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ. ಕೆಲಸ ಮಾಡಿದ್ದೀವಿ, ಒಂದು ಬೇರೆ ಥರದ ಕತೆ ಇದು. ಈಗ ನಾವು ಮಾಮೂಲಿ ಹೇಳ್ಬೋದು, ಇಲ್ಲ ಇದು ಬೇರೆನೇ ಕತೆ, ಹಂಗಲ್ಲ, ಇದು ಬೇರೆ ಥರದ ಕತೆ. ಥಿಯೇಟ್ರಿಗೆ ಬಂದರೆ ಅರ್ಥ ಆಗುತ್ತೆ. ಈಗ ಒಂದು 4 ವರ್ಷದಿಂದ ಇಡೀ ಪ್ರಪಂಚ ಅನುಭವಿಸಿದಂಥ ಒಂದು ಸಬ್ಜೆಕ್ಟ್ ಮೇಲೆ ಇಟ್ಕೊಂಡು ಮಾಡಿರೋ ಕತೆ. ತುಂಬ ಖುಷಿ ಖುಷಿಯಿಂದ ಕೆಲಸ ಮಾಡಿದ್ವಿ, ತುಂಬ ಮಜಾ ಇದೆ. ಈಗ ರವಿಶಂಕರ್ ಸರ್ ಇದ್ದಾರೆ, ಸುಧಿ ಇದ್ದಾನೆ, ಹಂಗಾಗಿ ಏನೋ ಮಚ್ಚು ಕತೆಗಳ ಸಿನಿಮಾ ಅಲ್ಲ ಇದು.
ಎಸ್
ತುಂಬ ಅದ್ಭುತವಾಗಿ ನಗಿಸುವಂಥ, ತುಂಬ ನಗಿಸ್ಕೊಂಡು ಹೋಗುವಂಥ ಸಿನಿಮಾ. ಒಂದು ಡಾರ್ಕ್ ಹ್ಯೂಮರ್ ಇಟ್ಕೊಂಡು ಕೆಲಸ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡಿ. ಜುಲೈ 19ಕ್ಕೆ ಥಿಯೇಟ್ರಿಗೆ ಬಂದು.
4 ಇಯರ್ಸ್ ಬ್ಯಾಕ್ ಏನು ರಿಯಾಲಿಟಿ ಇತ್ತು ಅದನ್ನ ತೋರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದೀವಿ ನಮ್ಮ ಸಿನಿಮಾ ಥ್ರೂ ಅಲ್ಲಿ. ಆದರೆ ಆ ರಿಯಾಲಿಟಿ ತುಂಬ ನಿಮ್ಮ ಅನುಭವ ಪ್ರಕಾರ ತುಂಬ ಕೆಟ್ಟದಾಗಿದ್ದಿರ್ಬೋದು. ಬಟ್ ಇದನ್ನ ಸ್ವಲ್ಪ ಕಾಮಿಡಿ ಎಲ್ಲ ತಂದು ಸ್ವಲ್ಪ ಎಂಟರ್ಟೈನಿಂಗ್ ಆಗಿ ತೋರ್ಸೋಕೆ ಪ್ರಯತ್ನ ಪಡ್ತಾ ಇದೀವಿ. ಆ್ಯಂಡ್ ಆಲ್ಸೋ ಇದರಲ್ಲಿ ಲಾಸ್ಟಲ್ಲಿ not out ಅಂತ ಯಾಕೆ ಬರ್ತಿದೆ ಅಂತ ನಿಮಗೆ ಪ್ರಾಪರ್ ಕ್ಲಾರಿಟಿ ಸಿಗುತ್ತೆ. ಪ್ರಾಪರ್ ಎಂಟರ್ಟೈನಿಂಗ್ ಮೂವಿ ಅಂತ ಮಾತ್ರ ಹೇಳ್ಬೋದು. ಸೊ ಪ್ಲೀಸ್ ಬಂದು ನಮ್ಮ ಸಿನಿಮಾ ಜುಲೈ 19ನೇ ತಾರೀಕಿಗೆ ನೋಡಿ.
ಅಜಯ್.
ಸರ್, ಇದು different type of comedy cinema sir. ಈ ಥರ ಒಂದು ಕಾಮಿಡಿ ಸಿನಿಮಾ ಇಂಡಸ್ಟ್ರಿಲಿ ಇನ್ನೂ ಬಂದಿಲ್ಲ.
ಹ್ಞೂ
ಸೊ ಪಾತ್ರದ ಬಗ್ಗೆ ಮಾತಾಡಬೇಕು ಅಂದರೆ ಪ್ರತಿಯೊಬ್ಬರು ಇವಾಗ ನೋಟೆಡ್ ಯಾರ್ಯಾರಾಗಿದ್ದಾರೋ ಅವ್ರದ್ದು ಒಂದು ವಿಭಿನ್ನ ಪಾತ್ರ. ಕಾಕ್ರೋಚ್ ಸುಧಿ ಸರ್ದು ಇದು ಮುಂಚೆ ಥರ ಪಾತ್ರ ಯಾವುದು ಇದಿಲ್ಲ, ಇದೇ ಬೇರೆ ಥರ ಒಂದು ಲೀಡ್, ಅವ್ರದ್ದೇ ಒಂದು ಲೀಡ್ ಆಗಿ ಒಂದು ಕಾಮಿಡಿ ಕ್ಯಾರೆಕ್ಟ್ರಲ್ಲಿ ಕಾಣಿಸ್ಕೊತಾ ಇದ್ದಾರೆ.
ಹ್ಞೂ
ಸೊ ಅದೇ ರೀತಿ ರವಿಶಂಕರ್ ಸರ್ದು ಮಲ್ಟಿಪಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ, ಮ್ಯಾಮ್ದು ಅಷ್ಟೇ.
ಹ್ಞೂ
ಸೊ ನಂದು ಅಷ್ಟೇ. ಇವಾಗ ಕಂಪೇರ್ ಟು ಹಳೆ ಸಿನಿಮಾ ಪುರುಷೋತ್ತಮದಲ್ಲಿ ಒಂದು ಇನ್ನೋಸೆಂಟ್ ಒಂದು ಹುಡುಗ, ಬಟ್ ಇದರಲ್ಲಿ ಸ್ವಲ್ಪ different character. So it's a different type of comedy genre, dark humour ಅಂತ ಹೇಳ್ತಾರೆ. ಸೊ ಎಲ್ಲೂ ಬೋರ್ ಆಗಲ್ಲ. ನಾನು ಸಿನಿಮಾ ನೋಡಿದ್ದೀನಿ ನಾನು. ಸೊ ಎಲ್ಲೂ ಬೋರ್ ಆಗಲ್ಲ. So good to watch in theatres. So ಥಿಯೇಟರ್ಗೆ ಬಂದು ನೋಡಲಿ ಅಂತ ಕೇಳ್ಕೊಳ್ತೀನಿ.
Thank you sir.
ಇದು ಎಲ್ಲರೂ ಹೇಳಿದಂಗೆ ಇದು ಡಾರ್ಕ್ ಹ್ಯೂಮರ್.
ಹ್ಞೂ
ಈ ಡಾರ್ಕ್ ಹ್ಯೂಮರಲ್ಲಿ ಏನು ಮಜಾ ಅಂದರೆ, ಡಾರ್ಕ್ ಅಷ್ಟು ಮಾತ್ರ ನೋಡಿದ್ರೆ ಅದೊಂದು ನೋವಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಯೂಮರು ಡೆಪ್ತಲ್ಲಿ ಅರ್ಥ ಆಗದಲ್ಲಿದ್ದವ್ರು ಹ್ಯೂಮರ್, ಡೆಪ್ತಲ್ಲಿ ಅರ್ಥ ಆಗದಲ್ಲೇ ಆಗೋರಿಗೆ ಹ್ಯೂಮರ್ ಜೊತೆ ಒಂದು ನೋವು, ಆ ಪರಿಸ್ಥಿತಿ, ಅದ್ರ ವಿಡಂಬನೆನ, ಅದು ಡಾರ್ಕ್ ಹ್ಯೂಮರ್ ಮಜಾ.
ಹ್ಞೂ ಓಕೆ ಹ್ಞೂ ಹ್ಞೂ
ಅದು ಕನ್ನಡದಲ್ಲಿ ಡಾರ್ಕ್ ಹ್ಯೂಮರ್ಸ್ ಕಮ್ಮಿ, ತಮಿಳಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತಾರೆ.
ಹ್ಞೂ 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 Okay
Nelson is famous for dark humour.
ಹ್ಞೂ ಹ್ಞೂ
So ನನ್ನ ಅಂಬರೀಷ್ ಸರ್ ಕೈ ಹಾಕಿದ್ದಾರೆ ಅಂದರೆ ಕರೆಕ್ಟಾಗಿ ಮಾಡಿರ್ತಾರೆ, ನಾನು ಅಷ್ಟೇ ಗ್ಯಾರಂಟಿ ಹೇಳೋದು. ಸೊ ಜುಲೈಗೆ 19ಕ್ಕೆ ಬಂದು ದಯವಿಟ್ಟು ಎಲ್ಲ ಥಿಯೇಟ್ರಲ್ಲಿ ನೋಡಿ. ಮುಂಚೆನೇ ಹೇಳಿದ್ದೀನಿ, ಕಮಲ್ ಹಾಸನ್ ಸರ್ ಹೇಳ್ದಂಗೆ ಥಿಯೇಟ್ರಲ್ಲಿ ಯಾಕೆ ಹೋಗ್ಬೇಕು ಅನ್ನೋದು ದೇವಸ್ಥಾನ, ಅದು ನಮ್ಮ ದೇವಸ್ಥಾನ.
ಹೌದು. ಇವಾಗ ಫ್ರೀ ಟೈಮಲ್ಲಿ ಸುಧಿ ಅಣ್ಣಂಗೋಸ್ಕರ ಒಂದು ಕವನ ಬರ್ಕೊಂಬಂದಿದ್ದೀನಿ.
ಓ ಮೈ ಗಾಡ್, ಹೇಳಿ ಸರ್, ಹೇಳಿ ಸರ್, ನನಗೆ ಖುಷಿ ಆಗ್ತಾ ಇದೆ.
ಸೊ ಹೇಳ್ಬೇಕು ಅಂತ.
ಈ ಥರ ಎಲ್ಲ ನಾನು ಈ ಥರ ಎಲ್ಲ ಹೇಳ್ಬಿಟ್ಟಿದ್ದೀನಿ.
ಕಾಕ್ರೋಚ್ ಅಂದ್ರೆ ಕನ್ನಡದಲ್ಲಿ ಜಿರಳೆ, ಕಾಕ್ರೋಚ್ ಅಂದ್ರೆ ಕನ್ನಡದಲ್ಲಿ ಜಿರಳೆ. ಸುದಿ ಇದ್ದಲ್ಲಿ ಸಿನಿಮಾದಲ್ಲಿ ಫಿಕ್ಸ್ ರಗಳೆ. ಸಿನಿಮಾದಲ್ಲಿ ಹೀರೋಗೆ ಟಕ್ಕರ್ ಕೊಡೋ ಸುದಿ ನಟನೆಯಲ್ಲಿ ಹರಿಯುವ ನದಿ. ಪಾತ್ರ ಕೊಟ್ಟರೆ ನುಂಗಿ ನೀರು ಕುಡಿತಾನೆ ಈತ, ನಟನೆಗೆ ಇಳಿದರೆ ತೋರಿಸ್ತಾನೆ ಪ್ರಪಾತ. ಹೀರೋ ಹೀರೋಯಿನ್ ನೋಡೋಕೆ ಬರೋದು ಕಾಮನ್, ಸುದಿ ಡೈರೆಕ್ಟರ್ ಪಾಲಿನ ಗುಲ್ಕನ್.
ಓ ಏ ಉಂಗುರ ಕೊಡು, ವಾಚ್ ಕೊಡು, ವಾಚ್ ಕೊಡು.
ಏ ಆಗೋ.
ಇರಿ ಸರ್, ನಾನು ವಾಚ್ ಕೊಡು, ವಾಚ್ ಕೊಡು, ವಾಚ್ ಕಟ್ ಸಾರಿ, ವಾಚ್ ಕೊಡು ಗುರು, ಕೊಡು ಗುರು.
ಇಲ್ಲ ಇಲ್ಲ, ನಾನು ನಿಮ್ಗೋಸ್ಕರನೇ ಬರ್ದಿದ್ದು.
ಏ.
ಸರ್ ದೇವ ನಿಂತ್ಕೊಂಡು thank you sir. Oh my god, ನನ್ನ ಲೈಫಲ್ಲಿ ಮೊಟ್ಟ ಮೊದಲು ಬಾರಿಗೆ ಯಾರೋ ನನ್ನ ಬಗ್ಗೆ ಒಂದು ಕವನ ಬರ್ದವ್ರೆ. Thank you, thank you.
ಇಲ್ಲ, ನಂಗೆ ನಿಜವಾಗ್ಲೂ ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್, ಅದಾದ್ಮೇಲೆ ನೀವು ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ ಎಲ್ಲೋ ಕಾಣಿಸ್ಕೊಂತಾ ಇದ್ರಿ.
ಹೌದು ಸರ್, ಹೌದು ಸರ್,
ಇವಾಗ ನೀವು ಇವಾಗ ಒಂದು ಮಾತು ಹೇಳಿದ್ರಿ, 35 ಚಿತ್ರಗಳು ಬರೋದಿದೆ ಇನ್ನು, ಆಮೇಲೆ ಮಲಗಕ್ ಬಿಟ್ಟಿಲ್ಲ ಹಂಗೆ ಕರ್ಕೊಂಬಂದ್ರು ಅಂದ್ರೆ ಅಷ್ಟೇ ಬ್ಯುಸಿ ಆಗಿರಿ, ಇನ್ನಷ್ಟು ಬೆಳ್ಳಿ ಪರದೆ ಮೇಲೆ ರಾರಾಜಿಸ್ತೀರಿ ಅಂತ ಕೇಳ್ಕೊತೀನಿ.
ಹೌದು ಸರ್,
ಹಾಗೆ ರಚನಾ ಮೇಡಮ್ಗೂ ಅಷ್ಟೇ ಇನ್ನಷ್ಟು ಒಳ್ಳೊಳ್ಳೆ ಚಿತ್ರಗಳು ಸಿಗ್ಲಿ.
ಖಂಡಿತ ಸರ್.
ಹಾಗೆ ಅಜಯ್ ಸರ್ಗೂ ಅಷ್ಟೇ, ಇದು ಎರಡನೇ ಚಿತ್ರ, ಇನ್ನು ನೂರಾರು ಚಿತ್ರಗಳನ್ನ ಕನ್ನಡ ಚಿತ್ರದಲ್ಲಿ ಮಾಡಿ ಇದೇ ತರ ಇಂಟರ್ವ್ಯೂ ಮಾಡುವಂತ ಭಾಗ್ಯ ನಂಗೆ ಸಿಗ್ಲಿ. ಅಶ್ವಿನ್ ಸರ್ ಅಂತೂ ಯಾವಾಗಲೂ ನಮ್ಗೆ ಸಿಗ್ತಾನೆ ಇರ್ತಾರೆ. ಸೊ ಅಶ್ವಿನ್ ಸರ್, ನೀವು ಅಷ್ಟೇ, ನಿಮ್ಮ ಡೆಡಿಕೇಶನ್ ಅದೆಲ್ಲ ನಮಗೆ ಕಾಣುತ್ತೆ ಸ್ಕ್ರೀನ್ ಮೇಲೆ. ಸೊ ಇನ್ನಷ್ಟು ನಮ್ಗೆ ಖುಷಿ ಆಯ್ತು ನಿಮ್ನೆಲ್ಲರನ್ನು ಮೀಟ್ ಆಗಿ. ಹಾಗೆ ಜುಲೈ 19 not out ಒಂದು ಚಿತ್ರ ಬರ್ತಾ ಇದೆ, not out ಅನ್ನೋ ಚಿತ್ರ ಬರ್ತಾ ಇದೆ. ದಯವಿಟ್ಟು ಅಶ್ವಿನ್ ಸರ್ ಹೇಳ್ದಂಗೆ ಚಿತ್ರಮಂದಿರದಲ್ಲೇ ದಯವಿಟ್ಟು ನೀವೆಲ್ಲರೂ ಹೋಗಿ ನೋಡಬೇಕು. ಕಾರಣ ಇಷ್ಟೇ, ಆ ಒಂದು ವಿಜುವಲ್ಸ್, ಆ ಒಂದು ಸೌಂಡ್ ಎಫೆಕ್ಟ್ಸ್ ಎಲ್ಲದನ್ನು ನೀವು ನೋಡಬೇಕು. ಇವರೆಲ್ಲರೂ ಕಷ್ಟಪಟ್ಟಿದ್ದನ್ನ ನೀವೆಲ್ಲರೂ ನೋಡಬೇಕು ಅಂದ್ರೆ ಅದು ಥಿಯೇಟ್ರಲ್ಲಿ ಮಾತ್ರ ಸಾಧ್ಯ. OTT TV ಅಂತ ಕೂತ್ಕೋಬೇಡಿ, ಥಿಯೇಟರ್ಗೆ ಬಂದು ನೋಡಿ. ನೀವು ಕೊಡೋ 150 ರೂಪಾಯಿ ಎಲ್ಲೂ ಅದಕ್ಕೆ ಮೋಸ ಇಲ್ಲ ಅಂತ ನಾನು ನಿಮ್ಗೆ ಹೇಳ್ಕೊತೀನಿ. ಹಾಗೆ not out ಚಿತ್ರತಂಡಕ್ಕೆ all the best. Thank you so much sir.
Yes.
Thank you.